ಇವತ್ತ ಸೀತಕ್ಕನ ಕುಬ್ಸೈತಿ. ಅವ್ರವ್ವ ಬಂದು ಕಾಳು ಕುಬ್ಸ ಮಾಡ್ತಾಳೆ. ಆಕಿಗೆ ಏನೇನು ಬೇಕು ಎಲ್ಲ ಮಾಡ್ಕೊಂಡು ಬಂದು ಕಾಳು ಕುಬ್ಸ ಮಾಡ್ತಾರೆ. ನಂದು ಯಾರು ಮಾಡ್ತಾರೆ? ನನಗೆ ಅಣ್ಣದನ, ಅವ್ವ ಅದಾಳ, ಎಲ್ಲರೂ ಅದಾರ, ಇದ್ದು ಇಲ್ಲಾರ್ದಂಗೆ. ನನಗೂ ತವ್ರ ಮನೆಯಿಂದ ಬುತ್ತಿ ರೊಟ್ಟಿ ತರಬೇಕು, ಎಲ್ಲರ ಗತೆ ನಾನು ತವ್ರ ಮನೆ ಸೀರೆ ಉಡ್ಬೇಕಂತ ಆಸೆ. ಏನು ಮಾಡೋದು, ನನ್ನ ಹಣೆ ಬರ್ದಾಗ ಅದು ಬರ್ದೇ ಇಲ್ಲ. ಏನೇ ಯೋಚನೆ ಮಾಡ್ಕೊಂತ ಕುಂತಾಳ ನಮ್ಮ ಪಾರವ್ವ. ಪಾರವ್ವ ಗೊಡ್ಸೇನಿ, ಇಲ್ಲಿ ಹೊರ ಕುಂತಿಯಲ್ವೇ? ರೇಣಿ ಬಾಲೆ, ಒಟ್ಟ ಮನೆ ಕಡೆ ಬಂದಿದ್ದೆ ಇಲ್ಲಿ ಬಿಡು, ಈಗ ನೆನಪಾದ್ನ ನಾನು. ಬರ್ಬೇಕಂದ್ರ ಕೈ ಪುರ್ಸತ್ನೇ ಇಲ್ಲ, ಹುಡುಗ ಒಟ್ಟ ಕೈ ಬಿಡಂಗಿಲ್ಲ, ಕೈ ರೂಢ ಆಗ್ಬಿಟ್ಟತಿ. ಅವಾಗ ನಿಮ್ಮ ಮನ್ಯಾಗ ಹಾಕಿ ಹಾಕಿದ್ದೆ, ಅಲ್ಲಿ ನಮ್ಮ ಮನೆ ಇದ್ರಿ ಎಲ್ಲ ಮುನ್ ಮನ್ಯಾಗ ಕೊಡ್ತೀನಿ, ಅದು ಮುದುಕಿ ಎತ್ಕೊಂಡ್ ಕುಂತು ಬಿಡ್ತತಿ, ಕೈ ರೂಢ ಆಗ್ಬಿಟ್ಟ ಅಲ್ಲಿ ಅವ. ಮನೆ ತೆಗ್ದ ಮಾಡ್ಕೊಂಡ್ರೊಳಗೆ ಹೊತ್ತ ಮುಣಗೋಗಿ ಬಿಡ್ತತಿ. ಅದಕ್ಕೆ ಇವತ್ತು ಒಂದು ಏಟು ಸಂಡಲಿದ್ನ್ಯಾ, ಅದಕ್ಕೆ ಬಂದು ಮಾತಾಡ್ಸ್ಕೊಂಡು ಹೋದ್ರ ಆತಂತ ಬಂದೆ. ಹೆಂಗದಿಲ್ಲ ಅದೇನು ನೋಡಿ ನಾನು. ಯಾಕೆ ಯಾಕೆ ಅಳಕತ್ತಿ? ಯಾರು ಏನಾರ ಅಂದ್ರನ? ನಮ್ಮ ಅತ್ತಿ ದಿನ ಅಂತಾಳ್ಬಿಡು, ನಾ ತಲೆಗೆ ಹಚ್ಕೊಳಂಗಿಲ್ಲ. ಆದ್ರೆ ನಮ್ಮ ಸೀತಾಕ್ಕಂದು ಇವತ್ತ ಕಾಳು ಕುಬ್ಸೈತ್ಲೆ, ಅವ್ರವ್ವ ಬುತ್ತಿ ಮಾಡ್ಕೊಂಡು ಕಾಳು ಕುಬ್ಸ ಮಾಡಿ ಹೋಗ್ಕಳಂತ. ನನಗೆಲ್ಲರೂ ಇದ್ದು ಇಲ್ಲಂಗಲೇ, ನಂಗೆ ಅದ ಭಾಳ ಬೇಸರ ಆಕತ್ತೈತಿ. ಅವ್ವ ದಿನ ನಮ್ಮ ಮನೆಗೆ ಬರ್ತಾಳ, ಆದ್ರೆ ನನ್ನ ಒಟ್ಟ ಮಾತಾಡ್ಸಂಗಿಲ್ಲ. ಮನಸ್ನ್ಯಾಗ ಜಗ್ಗ ಪ್ರೀತಿ ಐತಿ, ಆದ್ರೆ ನನ್ನ ಒಟ್ಟ ಮಾತಾಡ್ಸಂಗಿಲ್ಲ ಅವ್ವ. ನನಗೆ ಹೆಂಗೆ ಆಗ್ಬಾರ್ದು ಹೇಳು, ನಾ ಏನು ಪಾಪ ಮಾಡಿಲ್ಲ ರೇಣಿ? ನಮಗೆ ಧೈರ್ಯ ಹೇಳುವಾಕಿ ಇವತ್ತಿನ ದಿನ ನೀನಾ ತಗೊಂತ ಕುಂತಿಯಲ್ಲೇ. ನನಗೆ ಯಾರಿದ್ರವ? ಎಲ್ಲರೂ ಇದ್ದು ಇಲ್ಲಾರ್ದಂಗೆ ಆತಿಲ್ಲ. ಎಲ್ಲ ನಿನಗೇನು ಅರೇದೇನಿಲ್ಲ ನಂದು. ಏನು ಮಾಡೋದು, ನಮ್ಮ ಮನೆ ಬರೋಣ ಅಷ್ಟು, ನಾವು ಪಡ್ಕೊಂಬಂದಿರೋದು ಅಷ್ಟು. ಅದು ಒಂದ ಮನ್ಯಾಗ ಇಬ್ಬರು ಬಸರೇನ್ ಮಕ್ಕಳು, ಅವ್ರ ತವ್ರ ಮನೆಯವ್ರು ಬಂದು ಕುಬ್ಸ ಮಾಡ್ತಾರ ಅಂದಾಗ ನಮ್ಮ ತವ್ರ ಮನೆಯವ್ರು ಬರಂಗಿಲ್ಲ ಅಂದ್ರೆ ಅದು ಒಂದು ಸ್ವಲ್ಪ ಮನ್ಸಿನ ನೋವು ಆಗುತ್ತಲೇ ರೇಣಿ. ಹೌದು ನೋಡವ್ವ, ನೀ ಅಲ್ಲಿದ್ದೆ ಅಂದ್ರೆ ನಾನು ಮಾಡ್ತಿದ್ದೆ. ಈಗ ನಿಮ್ಮ ಮನೆ ಬರಾಕ್ನು ನನಗೆ ಹೆದರಿಕೆ ಬರ್ತತಿ, ಗೌಡ್ಸೇನ್ಯಾರು ಏನಾರ ಅಂತಾರ ಏನ ಅಂತ ಹೇಳಿ. ಏನು ಮಾಡೋದು, ನಾನು ಅವು ಹೇಳ್ತೀನಿ ತಡಿ. ಅವನ ಕೈಲಿ ಹೇಳಿ ಮಾಡಿಸ್ಕೊಳೋದಲ್ಲಲೇ, ಅವಾಗ ಗೊತ್ತಾಗ್ಬೇಕು ನಾವು ಕಳ್ಕುಬ್ಸ ಮಾಡ್ಬೇಕು ಮಗಳಿಗೆ ಅಂತೇಳಿ. ದಿನ ನೋಡ್ತಾಳ, ಗೊತ್ತಾಗಂಗಿಲ್ಲ ನಾ ಆಟೋಕಿಗೆ. ನಾವು ಪಡ್ಕೊಂಬಂದಿರೋದು ಅಷ್ಟಲೇ, ಸುಮ್ಮ ಬಿಡು. ನೋಡ, ನಾನು ನಿನಗಂತೇಳಿ ಏನೋ ತೊಗೊಂಬಂದೀನಿ, ನೆನಪ ಹಾರಿ ಹಂಗೆ ಹೊಂಟೀನಿ ನೋಡಿ. ನಾನು ರಗತ್ ಹುಂಚಿಕಾಯಿ ಇದ್ದುವ, ಅವ್ನು ತೊಗೊಂಬಂದೀನಿ, ತಡಿ ಕೊಡ್ತೀನಿ ತಗೋ. ಹುಣ್ಸಿಕಾಯಿ ತಂದೇನು ನೋಡ್ತೀನಿ. ಪಾರಿ ಉಪ್ಪು ಹಚ್ಕೊಂಡು ಹುಣ್ಸಿಕಾಯಿ ತಿನ್ನಾಕತ್ರ ಯವ್ವಾ ಎಷ್ಟು ಚಲೋ ಅನಿಸ್ತದ ಗೊತ್ತಲ್ಲಿ. ನನ್ನ ಹೊಟ್ಟೆ ಉರಿಸ್ಬೇಡಲೆ, ಸುಮ್ಮನೆ ಇರು. ನನ್ನ ಮನ್ಸಿಗೆ ಬೇಸರ ಆಗೈತಿ ಅಂತಂದ್ರ ಮತ್ತೆ ಆ ಹುಂಚಿಕಾಯಿ ನೋಡಿದ್ರೆ ಬಾಯ ಜುಳು ಜುಳು ನೀರು ಬರುವಂಗ ಆಕತ್ತತ್ ನಂಗೆ. ತಡ ಯಾಕೆ ಮಾಡ್ತಿ, ತಗೋ ತಿನ್ನು. ಆದ್ರ ಮಕ ಹಿಂಗೆ ಗಂಟು ಹಾಕೊಂಡು ಹತ್ಕೊಂತ ಕುಂದ್ರಬೇಡಲ್ಲಿ. ನೀ ಏನಾರ ಬರ್ಲಿಕ್ಕಂದ್ರ ನಾ ಹತ್ಕೊಂತ ಕುಂದಿರ್ತಿದ್ನಿ ಅಲ್ಲೇ. ನೀ ಸರಿಯಾದ ಹೊತ್ತಿ ಬಂದಿ ನೋಡು. ನನಗೂ ಉಪ್ಪು ಹಚ್ಕೊಂಡು ತಿನ್ನಕ್ಕೆ ಇಷ್ಟ ಇಲ್ಲ, ಹಂಗೆ ತಿಂತೀನಿ. ಹಲ್ಲು ತುಳಿತಾವ, ಆದ್ರೂ ತಿನ್ಬೇಕು ಅನಸ್ತತ್ಲೆ. ನೀ ಏನಾರ ಇಂಥ ಹೊತ್ನ್ಯಾಗ ಬರ್ಲಿಕ್ಕಂದ್ರ ನಾ ಹತ್ಕೊಂತ ಕುಂದಿರ್ತಿದ್ನೇನ. ಸರಿ, ಇನ್ನು ಬರ್ಲ್ಯಾ ನಾನು? ಹಿಂಗೆ ಬಂದು ಹಿಂಗೆ ಹೊಂಟಲ್ಲ, ಬಾ ಒಳಗೆ ಒಂದು ಕಪ್ ಚಾ ಮಾಡ್ತೀನಿ, ಚಾ ಕುಡ್ಕೊಂಡು ಹೋಗಕಂತೆ. ಯವ್ವ, ಇದು ಆ ಮನಿ ಅಲ್ಲ, ಇದು ದೊಡ್ಡ ಮನಿ. ದೊಡ್ಡ ದೊಡ್ಡ ಶನಿಯರ್ ನೋಡಿದ್ರೆ ಮತ್ತ ನಿನಗ ಬೇಜ್ಗಿದಾರ, ಸುಮ್ಮನೆ ಇರು. ನಾಲ್ಕ ಮುಂದಿನ ಬಾಕ್ಲೆ ಬರ್ಲಿಲ್ಲವ, ಹಿಂದಿನ ಬಾಕ್ಲೆ ಬಂದೆ. ಅವ್ರದ್ದು ಗೌಡ್ ಶನಿಯರು ಏನಾರ ಸೊಡ ಸೊಡ ಅಂದ್ರೆ ಏನು ಮಾಡೋದೇವ? ಅದಕ್ಕೆ ಇಲ್ಲೇ ಹಿತ್ತಲ ಬಾಗ್ಲಕ್ಕೆ ಬಂದಿದ್ದು ನಾನು. ನೀನು ಇಲ್ಲೇ ಕುಂತಿದ್ದಿ, ಚಲೋ ಆತ್ ಬಿಡು. ಬರ್ಲ್ಯಾ? ಹತ್ಕೊಂತ ಕುಂದ್ರ ಬೇಡ, ನಾ ಮತ್ತೆ ಬರ್ತೀನಿ ತಗೋ. ಸರಿ.
ವೈನಿ ಹೆಂಗದಿ? ಶಕುಂತ್ಲ ಹೆಂಗದಾಳ? ನನಗೂ ಹೇಳಿದ್ಲವ ಸೀತಕ್ಕ, ಚಿಗವ್ ಹಿಂಗತಿ ಆಗೈತೆ ಅಂದ್ಲು. ಏನಾತ ಯವ್ವ? ಎಲ್ಲ ನಿನ್ನ ಮಗಳು ಕತಂತ್ರಿ ಅವ್ವ. ನನ್ನ ಮಗನ ಮನಿ ಬಿಟ್ಟು ಹೊರಗೆ ಹಾಕಿದ್ಲು. ಆಕಿ ಬ್ಯಾರೆ ಜೊತೆ ಆಕಿನ್ನ ಕೂಡ್ ಕೂಡಿ ಈಗ ನಮ್ಮನ ಹೋಗದ್ ಬಿಟ್ಟಾಳ ನೋಡು ನಿನ್ನ ಮಗಳು. ಆಕಿಗೆ ಜೀವದಾನ್ ಜೀವ ಎಲ್ಲ ನಿನ್ನ ಮಗಳು. ಈಗ ಅಗದಿ ನನ್ನ ಗಂಡ ಹಿರೇತನ ಕೊಟ್ಟನಲ್ವ, ಹಿರೇ ಕುದುರೆ ಏರಿ ಬಿಟ್ಟಾಳ ನಿನ್ನ ಮಗಳು. ಈಗ ಈ ಅತ್ತಿ ನೆನಪಲ್ಲಿ ಬರ್ಬೇಕು, ಈ ಹೆಣ್ಣು ಮಗಳ ನೆನಪಲ್ಲಿ ಬರ್ಬೇಕು. ಆಕೆ ಬೇಕಿ ಅಗದಿ ಜೀವದ ತಂಗಿ ಸಿಕ್ಕಾಳ, ಮೂರು ಹೊತ್ತಾಕಿ ಬಾಲ ಹಿಡ್ಕೊಂಡು ಅಡ್ಡಾಡ್ತಾಳ ನೋಡು. ನೀವು ತಾಯಿ ಮಕ್ಕಳು ನಮಗೇನು ಹಗ್ರ ಮೋಸ ಮಾಡಲಿಲ್ಲ, ನೀನು ಹಗ್ರ ಇಲ್ಲಿ ಬಿಡವ. ಯಾರ್ದ ಖುಷಿನ ತಂದು ನಮ್ಮ ಮನೆಗೆ ವಂಶ ಉದ್ಧಾರ ಮಾಡಕ್ ಹೊಂಟಿದ್ದಿಲ್ಲ ಯವ್ವ. ಮಕ್ಳಿಗೆ ಗಣ ಚಂದನ್ ಪದ್ಧತಿ ಕಲ್ಸಿ ಯಾಳ. ಆಕಳ ಮಕ ಕತ್ತಿ ಒತ್ತ ನಿಂದು. ನನ್ನ ಮಗ ತಪ್ಪು ಮಾಡಿದ್ನ ಕರೆ, ಆದ್ರ ನನ್ನ ಮಗನ ಮನಿ ಬಿಟ್ಟು ಹೊರಗೆ ಹಾಕಿಬಿಟ್ಲ ನಿನ್ನ ಮಗಳು. ಕಾಗಿ ಕೈಯಾಗ ಹಿರೇತನ ಕೊಟ್ರ ಕಾಗಿ ಕಚೇರ್ ತುಂಬ ಹೇತಿತ್ತಂತ, ಹಂಗತಿ ಆಗೈತಿ ನಿನ್ನ ಮಗಳಿಗೆ ಹಿರೇತನ ಸಿಕ್ಕು. ಅಷ್ಟಾಗ್ಲೇ ನಾ ಬಡ್ಕೊಂಡೆ, ಮನೆ ಅಂತವಲ್ಲೇ ಬ್ಯಾಡ, ಹೊರಗಡೆ ತೆಗೆದು ಲಗ್ನ ಮಾಡು ನನ್ನ ಮಕ್ಳಿಗೆ ಅಂದ್ರೆ ಎಲ್ಲಿ ಕೇಳ್ತಾರ? ತಂಗಿ ಮಮತ್ಕಾರ ಅಂತೇಳಿ ತಂಗಿ ಮಕ್ಕಳನ್ನ ತೆಗೆದ್ರು ನಮ್ಮ ಮನಿನ ಇಪ್ಪತ್ತಿಗೆ ಆತು. ಈಗಂಕ್ರು ಕಣ್ಣು ನೆತ್ತಿ ಮೇಲೆ ಬಂದಾವ ನಿನ್ನ ಮಗಳಿಗೆ. ನಿನ್ನ ಮಗಳಿಗೆ ತಿಳಿಸಿ ಹೇಳು, ಆಕಿ ಬ್ಯಾರೆ ಜೊತೆ ಆಕಿನ ಏನು ಅಡಿಗೆ ಮನ್ಯಾಗ ಕರ್ಕೊಂಡು ಅಡ್ಡಾಡ್ತಾಳ, ಆಕಿ ಕೂಡ ಊಟನ ಮಾಡ್ತಾಳ, ಎಲ್ಲಾನು ಮಾಡ್ತಾಳ, ದೇವ್ರ ಮನೆಗೆ ಕರ್ಕೊಂಡ್ ಬರಕತ್ತಾಳ. ಒಂದಿಟ್ಟು ನೀ ಹೇಳಾಕಿ ತಿಳಿಸಿ, ನಾ ಹೇಳೋಣ ಮಕ ದಮ್ಮ ಮಾಡ್ಕೊಂಡು ಅಡ್ಡಾಡ್ತಾಳ. ಮಗಳಿಗೆ ಚಂದನ್ ಬುದ್ಧಿ ಕಲಿಸಿ ಹೋಗೊಂದಿಟ್ಟು. ಯವ್ವ ಇಲ್ಲದೇನ? ನಾ ಎಲ್ಲ ಕಡೆ ಹುಡುಕಾಡಿದೆ. ಯಾಕೆ ಬೇವ ಮಕ ಸಪ್ ಮಾಡ್ಕೊಂಡು ಏನಾತ? ಆತ ಏನಾರ ಅಂದ್ಲನ? ಇಲ್ಲವ, ಏನೂ ಅಂದಿಲ್ಲ. ಏನು ಯಾಕಂದಿಲ್ಲ, ಮುಚ್ಕೊಂತ ಯಾಕ ಹೇಳು, ಹಿಂಗೆ ಹಿಂಗೆ ಅಂದೇನೆ ಅಂತೇಳಿ ನಿನ್ನ ಮಗಳ ಮುಂದೆ. ಅತ್ತಿ ನನ್ನ ಮ್ಯಾಗ ಸಿಟ್ಟಿತ್ತಂದ್ರ ನನಗೆ ಮಾತಾಡ್ರಿ, ಅವಾಗ ಯಾಕೆ ಮಾತಾಡ್ತೀರಿ ನೀವು? ಸೀತವ ಅತ್ತಿ ಹೇಳ್ದಂಗೆ ಕೇಳು. ಆ ಬ್ಯಾರೆ ಜಾತಿ ಹುಡುಗಿನ ಅಷ್ಟೇ ಯಾಕೆ ಹಚ್ಕೊಂಡು ಹೋಗ್ಬೇಕು? ಅತ್ತಿನ ಇದ್ರ ಕಟ್ಕೊಳುವಂಥ ಕೆಲಸ ಏನೈತಿ ನಿನಗೆ? ಆ ಹುಡುಗಿನ ಅಷ್ಟೇ ಯಾಕೆ ಹಚ್ಕೊಂತಿ ನೀನು? ಮಾವಾರು ಸೊಸಿ ಅಂತೇಳಿ ಆಕಿ paaru ನ್ ಕರ್ಕೊಂಡ್ ಬಂದಾರ. ಆಕೇನ ಯಾರು ಹೊರಗೆ ನಕ್ಕೆಲ್ಲ, ನನ್ನ ತಂಗಿ ಆಗ್ಬೇಕು, ನನ್ನ ಮೈದನ ಹೆಂಡತಿಕಿ. ಮತ್ತು ಈ ಮನೆಗೆ ಸಂಬಂಧಪಟ್ಟವಳು ಹೌದಿಲ್ಲ, ಮತ್ತು ಆಕಿನ ಮಾತಾಡ್ಸ್ಬೇಡದಂದ್ರೆ ಹೆಂಗೆ ಬಿ? ನೋಡು ನೋಡು ಹೆಂಗೆ ಬಿಸಾಳ ನೋಡು ನಿನ್ನ ಮಗಳು.
ಅಳಿಯ ಮಾಡಿದ್ದು ತಪ್ಪಾಗೈತೆ ತಂಗಿ. ಹಾಂ, ಏಟ ಮಾಡಿದ್ರು ಗಂಡ ತಂಗಿ. ಹೋಗಿ ಕರ್ಕೊಂಬ. ಕೂಳು ನೀರು ಇರ್ಲಾರ್ದ ಅಡ್ಡಾಡಕತ್ತಾನಂತ ಬಸನಗೌಡ. ಯವ್ವ, ನಾ ಏನ ಬೇಕಂತ ಅವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿಲ್ಲ, ಅವ್ರ ಪಾಠ ಕಲ್ಕೊಲ್ಲಿ ಅಂತ ಹಾಕಿನ್ ಬೇ ಯವ್ವ. ನೋಡ್ ತಂಗಿ, ಈ ಮನೆ ಹಿರೇತನ ಪರಿತನ ಯಾವುದು ಬ್ಯಾಡ. ನೀನಾತು ನಿನ್ನ ಕೆಲಸ ಆತು. ಅದೇನೈತಲ್ಲ ಆ ಹಿರೇತನನ ಅವ್ರಿಗೆ ಕೊಟ್ಟು ಬಿಡು ಅಲ್ಲಿ ಅಂತೇಳಿ ಮಾವರ ಒತ್ತಾಯ ಮಾಡಿಕೊಟ್ಟಿರೋದು. ಅವ್ರು ಕೊಟ್ರಂತ ಈಗ ಇಸ್ಕೊಂಡ್ಲಂತ. ಇಟ್ಟು ದಿನ ಮನ್ಯಾಗ ಮಲ್ಲಪ್ಪ ಇದ್ದಿದ್ದಿಲ್ಲ, ಅದನ್ನು ಮಲ್ಲಪ್ಪನ ಕೈಯಾಗ ವಹಿಸ್ಬಿಡುವ. ಆಕಿಲಿ ಕೈ ಮಲ್ಲಪ್ಪನ ಕೈಯಾಗ ಕೊಡು. ಈ ಜವಾಬ್ದಾರಿ ನಿನ್ನ ಬ್ಯಾಡ ತಂಗಿ. ಈ ಜವಾಬ್ದಾರಿ ಹೊತ್ಕೊಂಡು ಇಷ್ಟೆಲ್ಲ ಮಾತನ್ನು ಬೇಕಾ? ಈಗ ಒಬ್ಬಾಕಿ ಮಗಳನ್ನ ಕಳ್ಕೊಂಡಿನಿ, ನಿನ್ನೊಬ್ಬಾಕಿಗೆ ಏನಾರ ಆತಂದ್ರ ನನಗೆ ತಡ್ಕೊಳೋ ಶಕ್ತಿ ಇಲ್ಲ. ಮಲ್ಲಕ್ಕೆ ಬಿಡೋದು ಬಿಟ್ಟು ಮಲ್ಲಪ್ಪನ ಕೈಯಾಗ ಅದನ್ನು ಕಿಲಿ ಕೊಡು. ಹ್ಞೂ ಆತವ, ನೀ ಹೇಳ್ದಂಗೆ ಕೇಳ್ತೀನಿ. ನೋಡವ, ಆಕಿ ಬೇರೆ ಜೊತೆ ಆಕಿ ನಿಮ್ಮ ಅತ್ತಿನ ಒಪ್ಕೊಂಡಿಲ್ಲ ಅಂದ್ರೆ ನಿನಗೆ ಎದಕ್ಕೆ ಬೇಕು? ಆಕಿನ ತಲೆ ಮ್ಯಾಗ ಹತ್ತಿ ಮೆರೆಸ್ಕೊಳೋ ಅಂಥದ್ದು ಎದಕ್ಕೆ ಬೇಕಾ ನನ್ನ ಮಗಳ ನಿನಗೆ? ಹಂಗೆ ಕೇಳಿ ನಿನ್ನ ಮಗಳನ್ನ. ಯವ್ವ, ನಾ ತಿನ್ನು ಉಣ್ಣು ಅಂತೀನಿ, ಅದು ತಪ್ಪನ್ ಬೇ. ಅತ್ತೆಯರು ಆಕಿಗೆ ಬಾಯಿ ಬಂದಂಗೆ ಮಾತಾಡ್ತಾರ, ಪಾಪ ಆಕಿ ಮನಸ್ಸು ನುಸಂಗಿಲ್ಲನ. ಅದಕ್ಕೆ ಒಂದು ಮಾತಂದಿನಿ, ಅದಕ್ಕೆ ನಾನು ಬೈಯಾಕತ್ತಾರ ನೋಡು. ಅದು ಅವ್ರ ಮನೆ ವಿಷಯ, ನಿನಗೆ ಯಾಕೆ ಬೇಕು ತಂಗಿ, ಸುಮ್ಮಿದ್ದು ಬಿಡು. ಆಟ ಹೇಳಿ ಹೋಗಿ ನಿನ್ನ ಮಗಳಿಗೆ. ಯೋ ಬೇ, ಮತ್ತು paaru ಗ ಅವ್ರ ತವ್ರ ಮನೆಯವ್ರು ಕುಬ್ಸ ಮಾಡಂಗಿಲ್ಲ, ನಾನು ಕೂಡ ಆಕಿದ್ದು ಕುಬ್ಸ ಮಾಡ್ತೀಯ? ಒಲಿವ, ನನ್ನ ಮಗಳದ್ದು ಗೇಟ್ ನಾನು ಮಾಡಕ್ಕೆ ಬಂದೀನಿ, ನನ್ನ ಮಗಳದಟ್ಟು ಮಾಡಿ ಹೋಗ್ತೀನಿ. ಊರು ಸಬರಿ ನನಗೆ ಯಾಕೆ ಬೇಕು ನನ್ನ ಮಗಳ? ಇಂಥವು ಸಬರಿ ಮಾಡಬೇಡ ಅಂತ ಹೇಳ್ತೀನಿ ನೋಡಿ ನಿನ್ನ ಮಗಳಿಗೆ. ಬರೀ ಇಂಥದ್ದು ಬೇಕಿಕ್ಕಿಗೆ. ಆ ಬಿಕಾರಿನ ತಲೆ ಮ್ಯಾಗ ಹೊತ್ಕೊಂಡು ಅಡ್ಡಾಡಕತ್ತಾಳ. ಈಕಿ ಬಲು ಐತಿ ಈಕಿಗೆ, ಅದಕ್ಕಷ್ಟೇ ಬಿಸಾಳ ಆಕಿ ಪಾರಿ. ಮನಿ ಕೆಲಸ ಮಾಡುವ ಆಕಿ ಮಗಳು ಯವ್ವ ಆಕಿ ನಮ್ಮ ಮನ್ಯಾಗ ಕೆಲಸ ಮಾಡಿ ಹೋಗ್ಯಾಳ. ಅಂತಾಕಿ ಅದೇನಂತಾರಲ್ಲ, ನಾಯಿ ತಂದು ಸಿಂಹಾಸನ ಮ್ಯಾಗ ಕುಂದ್ರಸ್ದಂಗ ಆಗೈತಿ. ಈಕಿ ಸ್ಥಾನೇನು ಆಕಿ ಸ್ಥಾನೇನು ಅದನ್ನ ಒಂದಿಟ್ಟ ತಿಳಿಸಿ ಹೇಳಿ ಇದಕ್ಕೆ ಮೂದೇವಿಗೆ. ಅತ್ ಹೇಳ್ದಂಗೆ ಕೇಳುವ. ಈ ಹಿರಿಯತನ ಪರ್ಯತನ ಯಾವುದು ಬ್ಯಾಡ ತಂಗಿ, ತನ್ನಾಗ ನೀನಾತು ನಿಂದಾತು ನೋಡ್ಕೊಂಡಿದ್ದು ಬಿಡು. ಕೀಲಿಕಾಯಿ ಕೊಟ್ಟು ಬಿಡು ಅದನ್ನ. ಇಂಥ ಹಿರಿಯತನ.